ಜೈ ಸೇವಾಲಾಲ್. ನಿರಂತರವಾಗಿ ಇವತ್ತು ಕ್ರಿಶ್ಚಿಯನ್ ಮಿಷನರಿಗಳು ಇವತ್ತು ಈ ಮುಗ್ಧ ಸಮಾಜವನ್ನು ಅವರ ಒಂದು ಬಡತನವನ್ನು ನೆಪ ಮಾಡಿಕೊಂಡು ಇವತ್ತು ಈ ಮುಗ್ಧ ಸಮಾಜವನ್ನು ಮತಾಂತರ ಮಾಡ್ತಕ್ಕಂತಹ ಒಂದು ಕಾರ್ಯದಲ್ಲಿ ತೊಡಗಿದ್ದಾರೆ. ಹಾಗಾಗಿ ಇವತ್ತು ಏನು ನಮ್ಮ ಶಿವಶಕ್ತಿ ಒಂದು ಟಿ ವಿ ಚಾನಲ್ನವರು ಇವತ್ತು ಒಂದು ಜನಜಾಗೃತಿಯನ್ನು ಮೂಡಿಸೋದಕ್ಕೆ ಒಂದು ಚಾನಲನ್ನು ಇವತ್ತು ಏನು ಮಾಡಿದ್ದಾರೆ, ಪ್ರಪ್ರಥಮವಾಗಿ ಅವರಿಗೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದರೆ, ಯಾವುದೇ ಒಂದು ಸಮಾಜ ತನ್ನದೇ ಆಗಿರ್ತಕ್ಕಂಥ ಒಂದು ಕಲೆ, ಸಂಸ್ಕೃತಿ, ಗುರು ಪರಂಪರೆಯನ್ನು ಹೊಂದಿರತಕ್ಕಂಥ ಒಂದು ಸಮಾಜವನ್ನು, ಆ ಸಂಸ್ಕೃತಿಯನ್ನು ಇವತ್ತು ಹಾಳು ಮಾಡ್ತಾ ಇದ್ದಾರಲ್ಲ, ಇದನ್ನು ನಾವು ಯಾರೂ ಕೂಡ ಕ್ಷಮಿಸೋದಿಲ್ಲ. ಇಂತಹ ಮತಾಂತರ ಎಲ್ಲೇ ನಡೆದರೂ ಕೂಡ ಅದನ್ನು ನಾವು ನೇರವಾಗಿ ಖಂಡಿಸ್ತೇವೆ. ಎಲ್ಲ ಕಡೆಯೂ ಕೂಡ, ಹಳ್ಳಿಯಲ್ಲೂ ಕೂಡ ಇವತ್ತು ನಮ್ಮ ಸೇವಾಲಾಲ್ ಸೇನೆ, ನಮ್ಮ ಸೇವಾಲಾಲ್ ಹೆಸರಲ್ಲಿ ಇವತ್ತು ಸಂಘಟನೆಗಳಿದ್ದಾವೆ. ಹಾಗಾಗಿ ಅಂಥ ಮತಾಂತರ ಎಲ್ಲೇ ಕಂಡು ಬಂದರೂ ಕೂಡ ಅದನ್ನು ತಡಿತಕ್ಕಂಥ ಒಂದು ಕೆಲಸವನ್ನು ನಮ್ಮ ಸಂಘಟನೆಯವರು ಮಾಡಬೇಕು. ಹಾಗಾಗಿ ಇವತ್ತು ಏನು ಮತಾಂತರದ ವಿರುದ್ಧವಾಗಿ ನಾವು ಒಂದು ಜನಜಾಗೃತಿ ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಾಯಿದ್ರೂ ಸಹಿತ ಇವತ್ತು ತಮ್ಮ ಪ್ರಭಾವದ ಮೂಲಕ ತಮ್ಮ ರಾಜಕೀಯ ಶಕ್ತಿಯನ್ನು ಬಳಸಿಕೊಂಡು ಇವತ್ತು ಈ ಮತಾಂತರವನ್ನು ಭಾಳಷ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಏನು ಜನರಲ್ಲಿ ನಾವು ಹೇಳೋದಿಷ್ಟೇ, ಇವತ್ತು ನಮಗೆ ಎಲ್ಲ ಧರ್ಮದ ಬಗ್ಗೆ ನಮಗೆ ಗೌರವ ಇರಲಿ, ಎಲ್ಲ ಧರ್ಮದ ಬಗ್ಗೆ ನಮಗೆ ಗೌರವ ಇದೆ. ಹಾಗಾದರೆ ನಮ್ಮ ನಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಕೃತಿ, ನಮ್ಮ ಸಮಾಜ, ನಮ್ಮ ಗುರು ಪರಂಪರೆ ಅದು ಒಂದು ಮತಾಂತರದ ಮೂಲಕವಾಗಿ ಹಾಳಾಗ್ತಾ ಇದೆ. ಹಾಗಾಗಿ ನಾವು ನಮಗೆ ನೋವಿದೆ ಅಂತ ಒಂದು ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಕೂಡದು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಆಂಧ್ರ ಪ್ರದೇಶ, ತೆಲಂಗಾಣ ಭಾಗದಲ್ಲಿ ನಮ್ಮ ಶಿವಶಕ್ತಿ ಚಾನಲ್ನವರು ಇದರ ಒಂದು ವಿರುದ್ಧವಾಗಿ, ಮತಾಂತರ ಪಿಡುಗಿನ ವಿರುದ್ಧವಾಗಿ ಒಂದು ಜನಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ನಮ್ಮ ಕರ್ನಾಟಕ ಏನು ಮಧ್ಯಭಾಗದಲ್ಲಿ ನಮ್ಮ ಚಿತ್ರದುರ್ಗಕ್ಕೆ ಬಂದು ನಮ್ಮನ್ನು ಸಂಪರ್ಕ ಮಾಡಿದಾಗ ನಮ್ಗೆ ಭಾಳ ಭಾಳ ಖುಷಿ ಆಯಿತು. ಈ ಒಂದು ಮತಾಂತರವನ್ನು ತಡೀಲಿಕ್ಕೆ ನಿಮ್ಮೆಲ್ಲರ ಸಹಕಾರವೂ ಇರಲಿ. ನಾವೆಲ್ಲ ಗುರುಪೀಠ, ನಮ್ಮ ಮಠಮಾನ್ಯಗಳು, ನಮ್ಮ ಶರಣರು, ಸಂತರು, ನಮ್ಮ ಸಾಧು ಸಂತರುಗಳು ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇದ್ದೇವೆ. ಈ ಮತಾಂತರವನ್ನು ಸಂಪೂರ್ಣವಾಗಿ ನಾವು ತಡೆಗಟ್ಟುವಲ್ಲಿ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನಗಳನ್ನು ಕೆಲಸ ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಜೈ ಸೇವಾಲಾಲ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಅಂಬೇಡ್ಕರ್, ಜೈ ಭಾರತದ ಸಂವಿಧಾನ. ಎಲ್ರಿಗೂ ನಮಸ್ಕಾರ. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಜಗದ್ಗುರು ಛಲವಾದಿ ಗುರುಪೀಠ, Chitradurga. Shivashakti T V channel ಆಂಧ್ರದಲ್ಲಿ ಪ್ರಾರಂಭ ಆಗಿದೆ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ. ಅದು ಮುಖ್ಯವಾದಂಥ ಕಾರ್ಯ ಕಾನೂನು ಬಾಹಿರವಾಗಿ ಮತಾಂತರ ಆಗಿರೋರನ್ನು ಮತ್ತು ಅವರ ಹಕ್ಕುಗಳನ್ನು ಕಿತ್ಕೊಂಡು ದೇವರು ಧರ್ಮದ ಹೆಸರಲ್ಲಿ ಶೋಷಣೆ ಮಾಡಿ ಜೀವನ ಉಪಜೀವನಕ್ಕೆ ಅನ್ಯಾಯ ಮಾಡೋ ಅಂಥ ಕೆಲವು ಮತಾಂತರದ ಘಟನೆಗಳನ್ನು ಅವರು ಗರ್ವಾಪಸಿ ಮಾಡಿ ಮಾಡಿ ಮಾಡಿರ್ತಕ್ಕಂಥದ್ದು ಅವ್ರ ಜೀವನ ಉಪಜೀವನಕ್ಕೆ ತಗೊಂಡು ಬಂದು ಒಂದು ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಭಾಳ ಅಭಿನಂದನಾರ್ಹವಾದಂಥ ವಿಷಯ. ದೇವರು ಧರ್ಮದ ಹೆಸರಲ್ಲಿ ಯಾರು ಬೇಕಾದರೂ ತಮಗೆ ಇಷ್ಟ ಬಂದಂಥ ಧರ್ಮವನ್ನು ಅಪ್ಕೊಳ್ಳೋಕ್ಕೆ, ಒಪ್ಕೊಳ್ಳೋಕ್ಕೆ, ಪ್ರಸಾರ ಮಾಡೋಕ್ಕೆ, ಆಚರಣೆ ಮಾಡೋಕ್ಕೆ ಇಂಡಿಯಾದ ಕಾನ್ಸ್ಟಿಟ್ಯೂಷನ್ನು ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ ಮತ್ತು ನಿಜನೂ ಕೂಡ. ಇಂಥ ಒಂದು ಕಾಯ್ದೆ ಕಾನೂನನ್ನು ಹಕ್ಕುಗಳು ಉಲ್ಲಂಘನೆ ಮಾಡಿಕೊಳ್ಳಿಕ್ಕೆ, ವ್ಯಕ್ತಿತ್ವವನ್ನು ಹಾಳು ಮಾಡೋದಕ್ಕೆ, ಹಾಗೆ ಜೀವನ ಉಪಜೀವನವನ್ನು ಯಾವುದೇ ಕುಟುಂಬದಲ್ಲಿ ಹಾಳು ಮಾಡಲಿಕ್ಕೆ ಮತಾಂತರ ಬಳಕೆ ಆಗಿರ್ತಕ್ಕಂಥದ್ದು ಅಥವಾ ಅವರಿಗೆ ಒಂದು ನಂಬಿಕೆಯನ್ನು ಮೂಢನಂಬಿಕೆಯಾಗಿ ಮಾಡಿ ಅವರ ಸಾಮಾಜಿಕ ಸ್ಥಾನಮಾನವನ್ನು, ಧಾರ್ಮಿಕವಾದಂಥ ಸ್ಥಾನಮಾನವನ್ನು ದುರ್ಬಳಕೆ ಮಾಡಿ ಶೋಷಣೆ ಮಾಡ್ತಕ್ಕಂಥದ್ದು ಭಾಳ ಖಂಡನಾರ್ಹವಾದಂಥ ವಿಚಾರ. ಅಂತಹ ಕೆಲವು ಘಟನೆಗಳು ಭಾಳ ಹೆಚ್ಚು ಆಗ್ತಾ ಇರ್ತಕ್ಕಂಥ ಸಂದರ್ಭಕ್ಕೆ ನಾನು ಅವನ್ನು ಖಂಡಿಸ್ತೇನೆ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಶಿವಶಕ್ತಿ ಚಾನಲ್ಲು ಪ್ರಾರಂಭ ಆಗಿರ್ತಕ್ಕಂಥದ್ದಕ್ಕೆ ನಾನು ಸಂತೋಷ ಪಡ್ತೀನಿ. ಯಾಕೆ ಅಂದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು ಎಲ್ಲರಿಗೂ ಕೂಡ ಬದುಕೋ ಅಂಥ, ಬಾಳೋ ಅಂಥ ಹಕ್ಕನ್ನು ಕೊಟ್ಟಿದೆ. ಮಗು ಹೊಟ್ಟೆ ಒಳಗಡೆ ಇದ್ದಂಕ್ಲೇ ಇಷ್ಟು ತಿಂಗಳು ಆಗತ್ತೆ ಆಗಿದೆ ಅಂತಂದಮೇಲೆ ಅಬಾರ್ಷನ್ ಮಾಡ್ಕೊಳ್ಳೋಕ್ಕೂ ಕೂಡ ಕಾನೂನು ಅವಕಾಶವನ್ನು ಕೊಟ್ಟಿಲ್ಲ. ಅಂತ ಗರ್ಭದಲ್ಲಿರೋ ಅಂಥ ಮಗನ್ನೇ ಸಂರಕ್ಷಣೆ ಮಾಡೋ ಅಂಥ ಕಾನೂನು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ ಅಂತಂದರೆ, ಇಲ್ಲಿ ಹುಟ್ಟಿರೋ ಅಂಥವರಿಗೆ ದೇವರು ಧರ್ಮದ ಹೆಸರಲ್ಲಿ ಅನ್ಯಾಯ ಮಾಡಲಿಕ್ಕೆ, ಶೋಷಣೆ ಮಾಡಲಿಕ್ಕೆ ನಿಜವಾಗಿಯೂ ಕೂಡ ಸಂವಿಧಾನ ಅವಕಾಶವನ್ನು ಕೊಟ್ಟಿಲ್ಲ. ನೊಂದಂಥವರ ಕಣ್ಣೀರು ಯಾವ ಧರ್ಮದವರಾದರೂ ಕೂಡ ಒರೆಸೋ ಅಂಥ ಅವಕಾಶ, ಅವರಿಗೆ ಸಾಂತ್ವನ ಹೇಳೋ ಅಂಥ ಒಂದು ಉದ್ದೇಶ ಇಂಡಿಯಾದ ಕಾನ್ಸ್ಟಿಟ್ಯೂಷನ್ ಹೊಂದಿದೆ. ಎಲ್ಲ ಮಾನವರು ಒಂದೇ ಅನ್ನೋ ಅಂಥ ಮಾತನ್ನು ಹೇಳಿದೆ. ಅಂಥವು ಯಾರಾದರೂ ಮತಾಂತರ ಆಗಿ ತೊಂದರೆಗೊಳಗಾಗಿದ್ದರೆ, ತಾಪತ್ರೆಗೊಳಗಾಗಿದ್ದರೆ, ಅನ್ಯಾಯಕ್ಕೊಳಗಾಗಿದ್ದರೆ, ಅಂಥವರ ಮಾನವ ಹಕ್ಕುಗಳು ಉಲ್ಲಂಘನೆ ಆಗಿದ್ದರೆ ಅದನ್ನು ಹೊರಗೆ ತೆಗೆಯುವಂಥದ್ದೇ ಈ ಚಾನಲ್ನ ಉದ್ದೇಶ ಆಗಿದೆ. ಹಾಗಾಗಿ ಉತ್ತಮವಾದಂಥ ಕೆಲಸ. ಯಾರೂ ಕೂಡ ಇಂಡಿಯಾದ ಕಾನ್ಸ್ಟಿಟ್ಯೂಷನ್ನ ಪ್ರಜೆಗಳು, we the people of India ಅಂತ ಏನು ಹೇಳ್ತಾ ಇದ್ದೀವಿ, ಎಲ್ಲರಿಗೂ ಸಮಾನತೆ ಬೇಕಾಗಿದೆ, ಧಾರ್ಮಿಕ ಸಮಾನತೆ ಬೇಕಾಗಿದೆ, ಸಾಮಾಜಿಕ ನ್ಯಾಯ ಬೇಕಾಗಿದೆ, ಭ್ರಾತೃತ್ವ ಬೇಕಾಗಿದೆ. ಹಾಗಾಗಿ ಇದನ್ನು ಎಲ್ಲರೂ ಕೂಡ ಅರ್ಥಕೊಂಡು ಬಾಳಬೇಕು, ಬದುಕಬೇಕು.
ಕೋಮು ಸಂಘರ್ಷಗಳಿಗೆ ಎಡೆ ಮಾಡಿಕೊಡ್ಬಾರ್ದು, ಇನ್ನೊಬ್ಬರನ್ನ ಶೋಷಣೆ ಮಾಡಬಾರ್ದು, ಧರ್ಮದ ಹೆಸರಲ್ಲಿ ಅನ್ಯಾಯ ಮಾಡಬಾರ್ದು ಅನ್ನೋಂಥ ಮಾತನ್ನು ಹೇಳ್ತಾ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಜೊತೆಗೆ ಎಲ್ಲರೂ ಕೂಡ ಬಾಳೋಣ, ಬದುಕೋಣ. ಅಂಥವೇನಾದರೂ ಪ್ರಕರಣಗಳಿದ್ದರೆ ನಮ್ಮ ಗಮನಕ್ಕೆ ತಗೊಂಬರ್ಬೇಕು, ಈ ಚಾನಲ್ನ ಗಮನಕ್ಕೆ ತಗೊಂಬರ್ಬೇಕು ಅನ್ನೋಂಥ ಮಾತಿಗೆ ಕರೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಅಂಬೇಡ್ಕರ್, ಜೈ ಭಾರತದ ಸಂವಿಧಾನ, ಜೈ ಶಿವಶಕ್ತಿ.
ಆತ್ಮೀಯ ಹಿಂದೂಗಳೇ, ಕರ್ನಾಟಕ ರಾಜ್ಯ ಮತ್ತು ಭಾರತಾದ್ಯಂತ ಕ್ರಿಶ್ಚಿಯನ್ನರ ಮಷಿನರಿಗಳು ಹಿಂದೂ ಸಮಾಜದ ಮೇಲೆ ಮುಗಿಬಿದ್ದು ಮತಾಂತರ ಮಾಡುವಂತಹ ನಿರಂತರವಾದ ಪ್ರಯತ್ನ ಇಡೀ ದೇಶದಲ್ಲಿ ನಡೀತಾ ಇದೆ. ಹೀಗಾಗಿ ಹಿಂದೂಗಳನ್ನು ಜಾಗೃತಿಗೊಳಿಸುವುದಕ್ಕಾಗಿ ಚಿತ್ರದುರ್ಗದ ಬಾಲಾಜಿಯವರು ಶಿವಶಕ್ತಿ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಇಂತಹ ಯೂಟ್ಯೂಬ್ ಚಾನಲನ್ನು ಎಲ್ಲ ಹಿಂದೂ ಬಾಂಧವರು, ಹಿಂದೂ ಸಂಘಟನೆಗಳು ಆಲಿಸಿ ಎಲ್ಲಿಯಾದರೂ ಮತಾಂತರ ನಡೀತಾ ಇದ್ದರೆ ಅದನ್ನು ತಕ್ಷಣವೇ ಈ ಶಿವಶಕ್ತಿ ಯೂಟ್ಯೂಬ್ ಚಾನಲ್ ಬಾಲಾಜಿಯವರಿಗೆ ತಿಳಿಸಿದರೆ ಇದರ ಬಗ್ಗೆ, ಮತಾಂತರದ ಬಗ್ಗೆ ಬೆಳಕು ಚೆಲ್ಲುವಂತಹ ಪ್ರಕ್ರಿಯೆಯಲ್ಲಿ ಅವರು ತೊಡಗೋರಿದ್ದಾರೆ. ಹೀಗಾಗಿ ಹಿಂದೂಗಳ ಜಾಗೃತಿಗಾಗಿ ಏಕೈಕ ಶಿವಶಕ್ತಿ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡ್ತಾ ಇರುವುದು ಇದು ಹಿಂದೂಗಳಿಗೆ ತಂದಂಥ ಸಂತಸದ ವಿಷಯ ಆಗಿದೆ. ಹೀಗಾಗಿ ತಾವೆಲ್ಲರೂ ಕೂಡ ಈ ಚಾನಲನ್ನು ಬೆಂಬಲಿಸಿ ಮತಾಂತರವನ್ನು ತಡಿಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಶಿವಶಕ್ತಿ ಚಾನಲ್ ಕಳೆದ ಎರಡು ಸಾವಿರದ ಹದಿನೈದರಲ್ಲಿ ಹೈದರಾಬಾದ್ನಲ್ಲಿ ಪ್ರಾರಂಭಗೊಂಡು ಇದೀಗ ಹಲವು ದಕ್ಷಿಣ ಭಾರತದ ಪ್ರಾದೇಶಿಕ ಭಾಷೆಗಳಲ್ಲಿ ಹೊರಬರ್ತಾ ಇದೆ. ವಿಶೇಷವಾಗಿ ರಾಷ್ಟ್ರೀಯತೆ, ಭಾವೈಕ್ಯತೆ, ಪ್ರಗತಿಪರ ಚಿಂತನೆಗಳು ಮತ್ತು ಧರ್ಮಾಂತರದ ವಿಷಯಗಳಿಗೆ ಹೆಚ್ಚು ಆದ್ಯತೆಯನ್ನು ನೀಡಿ ಭಾರತೀಯತೆ ಮತ್ತು ಭಾರತೀಯ ಸಂಸ್ಕೃತಿ, ಭಾರತೀಯ ಕಲೆ, ಆಚಾರ ವಿಚಾರಗಳು ಇವೆಲ್ಲವುಗಳನ್ನು ಕೂಡ ಭಾರತೀಯರಾಗಿ ಉಳಿಸ್ಕೊಂಡು ಹೋಗ್ಬೇಕನ್ನುವಂಥ ಚಿಂತನೆಗಳನ್ನು ಮೈಗೂಡಿಸ್ಕೊಂಡು ಶಿವಶಕ್ತಿ ಚಾನಲ್ ಕನ್ನಡದಲ್ಲಿ ಮೂಡಿ ಬರ್ತಾ ಇದೆ. ಇಂಥ ಒಂದು ಚಾನಲ್ ಕನ್ನಡಕ್ಕೆ ಅಗತ್ಯವಾಗಿ ಬೇಕಾಗಿತ್ತು ಅನ್ನುವಂಥ ಭಾವನೆ ನಮ್ಮದಾಗಿದೆ. ಇಂಥ ಸಂದರ್ಭದಲ್ಲಿ ಶಿವಶಕ್ತಿ ಚಾನಲ್ ಮೂಲಕ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಡೆಯುವಂಥ ಧರ್ಮಾಂತರ, ಸಾಮಾಜಿಕ ಶೋಷಣೆ ಮತ್ತು ರಾಷ್ಟ್ರೀಯತೆ ಭಾವನೆಗಳನ್ನು ಹೆಚ್ಚು ಹೆಚ್ಚು ಮೂಡಿಸುವಂಥ ಕೆಲಸಗಳನ್ನು ಈ ಚಾನಲ್ ಮೂಲಕ ವೀಕ್ಷಕರಿಗೆ ತಲುಪಲಿ ಅಂತೇಳಿ ನಾವು ಶುಭವನ್ನು ಕೋರ್ತೀವಿ.